ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳು ಮೊದಲನೇ ಅಧ್ಯಾಯ ಅರ್ಜುನನ ವಿಷಾದ ಯೋಗ ಅಧ್ಯಾಯ ಎರಡು ಸಾಂಖ್ಯ ಯೋಗ ಅಧ್ಯಾಯ ಮೂರು ಯೋಗ ಅಧ್ಯಾಯ ನಾಲ್ಕು ಜ್ಞಾನ ಕರ್ಮ ಸನ್ಯಾಸ ಯೋಗ ಅಧ್ಯಾಯ ಐದು ಕರ್ಮ ಸನ್ಯಾಸ ಯೋಗ ಅಧ್ಯಾಯ ಆರು ಧ್ಯಾನ ಯೋಗ ಅಧ್ಯಾಯ ಏಳು ಜ್ಞಾನ ವಿಜ್ಞಾನ ಯೋಗ ಅಧ್ಯಾಯ ಎಂಟು ಅಕ್ಷರ ಬ್ರಹ್ಮ ಯೋಗ ಅಧ್ಯಾಯ ಒಂಬತ್ತು ರಾಜ್ಯವಿದ್ಯಾ ರಾಜ ಯೋಗ ಅಧ್ಯಾಯ ಹತ್ತು ಯೋಗ ಅಧ್ಯಾಯ ಹನ್ನೊಂದು ವಿಶ್ವರೂಪ ದರ್ಶನ ಯೋಗ ಅಧ್ಯಾಯ ಹನ್ನೆರಡು ಭಕ್ತಿ ಯೋಗ ಅಧ್ಯಾಯ ಹದಿಮೂರು ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ ಅಧ್ಯಾಯ ಹದಿನಾಲ್ಕು ಗುಣತ್ರಯ ವಿಭಾಗ ಯೋಗ ಅಧ್ಯಾಯ ಹದಿನೈದು ಪುರುಷೋತ್ತಮ ಯೋಗ ಅಧ್ಯಾಯ ಹದಿನಾರು ದೈವಾಸುರ ಸಂಪದ ವಿಭಾಗ ಯೋಗ ಅಧ್ಯಾಯ ಹದಿನೇಳು ಶ್ರದ್ಧಾತ್ರಯ ವಿಭಾಗ ಯೋಗ ಅಧ್ಯಾಯ ಹದಿನೆಂಟು ಮೋಕ್ಷ ಯೋಗ